ಹಾಯ್, ನಮಸ್ಕಾರ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸಂಚಿಕೆ 640ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ತಾಂಡವ್ ಮತ್ತೆ ಭಾಗ್ಯ ರೆಸಾರ್ಟಿಂದ ಮನೆಗೆ ಅಂತ ಹೋಗ್ಲಿಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ತಾಂಡವ್ ಗಾಡಿ ಓಡಿಸ್ಲಿಕ್ಕೆ ಹೋಗ್ತಾನೆ. ಬಟ್ ಆದ್ರೆ ರೀ ಈ ಕಡೆ ಬನ್ನಿ ಅಂತ ಭಾಗ್ಯ ಕರಿತಾಳೆ. ಇಲ್ಲ ಭಾಗ್ಯ, ನಾನು ಓಡಿಸ್ತೀನಿ ಅಂತ ಹೇಳ್ತಾನೆ. ಆದ್ರೂ ಕೂಡ ಅವಳು ಕೇಳೋದಿಲ್ಲ. ಬನ್ನಿ ಅಂದೆ ಅಂತ ಅಂದ್ಬಿಟ್ಟು ಆ ಕಾರ್ ಕೀ ಕಿತ್ಕೊಂಡ್ಬಿಟ್ಟು ಅವಳು ಗಾಡಿ ಓಡಿಸ್ಲಿಕ್ಕೆ ಅಂತ ಹೋಗ್ತಾಳೆ. ಅದಾದ್ಮೇಲೆ ತಾಂಡವ್ ಹೇಳ್ತಾನೆ, ಭಾಗ್ಯ ನೀನು ಗಾಡಿ ಓಡ್ಸಕ್ಕೆ ಬರಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೆ ಅವಳು ಗಾಡಿನ ಸ್ಟಾರ್ಟ್ ಮಾಡಿ ಕೂಡ ತೋರಿಸ್ತಾಳೆ. ಆಗ ಸುಮ್ಮನೆ ಆಗ್ತಾನೆ. ಕೂತ್ಕೊಳ್ಳಿ ಬನ್ನಿ ಅಂತ ಹೇಳ್ತಾಳೆ. ಆಗ ಅವನು ಕೂಡ ಹೋಗಿ ಅಲ್ಲಿ ಕಾರಲ್ಲಿ ಕೂತ್ಕೊಳ್ತಾನೆ. ಅಲ್ಲಿಂದ ಅವಳು ಭಾಗ್ಯ ಗಾಡಿ ತಗೊಂಡು ಹೊರಟೋಗ್ತಾಳೆ. ಇಲ್ಲಿ ಭಾಗ್ಯಳ ಅಮ್ಮ ನಳಂದ ಕೂಡ ಮನೆಗೆ ಬರ್ತಾಳೆ. ತುಂಬ ಕೋಪದಲ್ಲಿರ್ತಾಳೆ. ಯಾಕಂದ್ರೆ ನನ್ನ ಮಗಳಿಗೆ ಈ ರೀತಿ ಅನ್ಯಾಯ ಮಾಡಿರ್ತಾಳೆ ಅಂದ್ಕೊಂಡು ಅವಳು ಕೂಡ ಮನೆಗೆ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಪೂಜಾ ಕೂಡ ಫೋನಲ್ಲಿ ಇರ್ತಾಳೆ. ನೋಡಿದ ತಕ್ಷಣ ಅವಳಿಗೆ ತುಂಬಾ ಶಾಕ್ ಆಗುತ್ತೆ. ಇವಾಗ ತಾನೇ ಫೋನ್ ಮಾಡಿದ್ರೆ ಆಗ್ಲೇ ಮನೆಗೆ ಬಂದ್ಬಿಟ್ರ ಅಂತ ಅವಳು ಕೂಡ ಮನ್ಸಲ್ಲಿ ಅಂದ್ಕೊಂತಾಳೆ. ಏನ್ ನೀನು ನಿನ್ ತಂಗಿ ಆಗಿರೋದು ವೇಸ್ಟು, ಯಾಕಂದ್ರೆ ಅಕ್ಕುಂಜಿನ ರೆಡಿ ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ನೀನು ತಂಗಿ ಆಗಿರೋದು ವೇಸ್ಟು ಅಂತೆಲ್ಲ ಬೈತಾ ಇರ್ತಾಳೆ. ಅದೇ ರೀತಿ ಕೆನ್ನ ಕೂಡ ಒಂದೇಟನ್ನ ಕೊಡ್ತಾಳೆ. ಅಮ್ಮ ಸ್ವಲ್ಪ ಅರ್ಥ ಮಾಡ್ಕೋ ಅಂತೆಲ್ಲ ಹೇಳ್ತಾಳೆ. ಅರ್ಥ ಮಾಡ್ಕೊಂಡಿದ್ದೇನೇ ಇದೆ, ನೀನು ಒಬ್ಬಳು ತಂಗಿನ ಇಷ್ಟೆಲ್ಲ ಆಗ್ತಿದ್ರು ಸುಮ್ಮನೆ ಇದೆಯಲ್ಲ ನೋಡ್ಕೊಂಡು ಅಂತೆಲ್ಲ ಎರಡೆರಡು ಕೂಡ ಮತ್ತೆ ಮತ್ತೆ ಹೊಡಿತಾ ಇರ್ತಾಳೆ. ಅಮ್ಮ ಸುಮ್ಮನೆ ಇರಿ, ಯಾಕೆ ಹೊಡಿತೀರ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದ್ರೂ ಕೂಡ ಅವಳು ಕೇಳೋದಿಲ್ಲ. ನೀನೊಬ್ಳು ತಂಗಿ ಆಗಿದ್ರೆ ಇಷ್ಟೆಲ್ಲ ಮಾಡ್ಲಿಕ್ಕೆ ಬಿಡ್ತಾ ಇರ್ಲಿಲ್ಲ ಅಂತೆಲ್ಲ ಜೋರ್ ಜೋರಾಗಿ ಅವಳಿಗೆ ಹೊಡಿತಾ ಇರ್ತಾಳೆ. ಇಲ್ಲಿ ಪೂಜಾ ಮತ್ತೆ ಹೇಳ್ತಾಳೆ, ಇಲ್ಲ ಅಮ್ಮ, ನಾನು ಕೂಡ ತುಂಬಾ ತುಂಬಾ ಪ್ರಯತ್ನ ಪಡ್ತಾ ಇದ್ನಿ, ಆದ್ರೆ ಅದೇನು ಕೂಡ ಆಗ್ತಾ ಇಲ್ಲ ಅಂತೆಲ್ಲ ಪೂಜಾ ಕೂಡ ಹೇಳ್ತಾ ಇರ್ತಾಳೆ. ಏನೇ ಪ್ರಯತ್ನ ಪಡೋದು, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ನೀನಾಗ್ಲಿ ಕುಸುಮ ಆಗ್ಲಿ ಸುಮ್ಮನೆ ಇದ್ರಲ್ಲ, ನೀವು ಸ್ವಲ್ಪ ನಾಚಿಕೆ ಆಗಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಎಲ್ಲಿ ಆ ಕುಸುಮ, ಕರಿ ಕುಸುಮ, ಕುಸುಮ ಅವರೇ, ಕುಸುಮ ಅವರೇ ಬಂದ್ರಿ ಇಲ್ಲಿ ಅಂತೆಲ್ಲ ಜೋರಾಗಿ ಕೂಡ ಕೂಗ್ತಾ ಇರ್ತಾಳೆ. ಅದಾದ್ಮೇಲೆ ಅಮ್ಮ ಸ್ವಲ್ಪ ನಿಧಾನ ಅಂತೆಲ್ಲ ಪೂಜಾ ಕೂಡ ಹೇಳ್ತಾಳೆ. ಏನ್ ನಿಧಾನ, ಇಷ್ಟೆಲ್ಲ ಆದ್ರೂ ಕೂಡ ಸುಮ್ಮನೆ ಇದ್ರಲ್ಲ, ನಿಮ್ಗೇನು ಸ್ವಲ್ಪ ಕೂಡ ಅನ್ಸಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಕುಸುಮ ಕೂಡ ಬರ್ತಾಳೆ. ಬಂದ ತಕ್ಷಣ ನಳಂದ ಏನಾಗಿದೆ, ಯಾಕೆ ಹಿಂಗ್ ಆಡ್ತೀರಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಏನು ಏನಾಗಿದೆ ಅಂತನಾ, ಇನ್ನು ಏನಾಗ್ಬೇಕಾಗಿದೆ, ಎಲ್ಲ ಆಗೋಗಿದ್ಯಲ್ಲ ಅಂತ ಇವಳು ಕೂಡ ಜೋರಾಗಿ ಕೂಗಾಡ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಭಾಗ್ಯ ಮತ್ತೆ ತಾಂಡವ್ ಇಬ್ರು ಕೂಡ ಕಾರಲ್ಲಿ ಬರ್ತಾ ಇರ್ತಾರೆ. ಇದರಲ್ಲಿ ಭಾಗ್ಯ ಮಾತ್ರ ತುಂಬಾ ರ್ಯಾಶ್ ಆಗಿ ಡ್ರೈವ್ನ ಮಾಡ್ತಾ ಇರ್ತಾಳೆ. ಹಂಸು ಅಂತ ನೋಡಲ್ಲ, ಮತ್ತೆ ಮುಂದೆ ಯಾವ್ದು ಗಾಡಿ ಬರ್ತಾ ಇದೆ ನೋಡಲ್ಲ, ಸುಮ್ಮನೆ ಹೆಂಗಂದ್ರೆ ಹಂಗೆ ಡ್ರೈವ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಆದ್ರೆ ಇಲ್ಲಿ ತಾಂಡವ್ಗೆ ಜೀವನೇ ಹೋಗ್ತಾ ಇರುತ್ತೆ. ಭಾಗ್ಯ ಹುಷಾರು ಹುಷಾರು, ನೋಡಲ್ಲಿ ಗಾಡಿ ಬರ್ತಾ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ಅವಳು ಏನು ಕೂಡ ಕೇಳಿಸ್ಕೊಂಡಿಲ್ಲ. ಹೆಂಗ್ ಬೇಕಂದ್ರೆ ಹಂಗೆ ಗಾಡಿ ಓಡಿಸ್ಕೊಂಡು ಬರ್ತಾ ಇರ್ತಾಳೆ. ಏ ಭಾಗ್ಯ, ನಿಂಗೆ ಏನಾಗಿದೆ, ತಲೆಯನ್ನ ಕೆಟ್ಟಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಇಲ್ಲ ರೀ, ಗಾಡಿ ಚೆನ್ನಾಗಿದ್ಯಲ್ಲ, ಚೆನ್ನಾಗಿ ಓಡಿಸ್ತಾ ಇದ್ನಲ್ಲ ಅಂತೆಲ್ಲ ಅವಳು ಕೇಳ್ತಾ ಇರ್ತಾಳೆ ಹೊರತು ಏನು ಕೂಡ ಅವನ ಮಾತನ್ನ ಕೇಳೋದಿಲ್ಲ. ನೋಡಿ ಹೇಗೆ ಓಡಿಸ್ತೀನಿ ಗಾಡಿ, ಚೆನ್ನಾಗಿದೆಯಲ್ಲ ಗಾಡಿ ಅಂತೆಲ್ಲ ಕೇಳ್ಕೊಂಡು ಅವಳು ಹೆಂಗ್ ಬೇಕಂದ್ರೆ ಗಾಡಿನ ಓಡಿಸ್ಕೊಂಡು ಬರ್ತಾ ಇರ್ತಾಳೆ. ಆದ್ರೆ ಇವನ್ಗೆ ಜೀವ ಬಾಯಲ್ಲಿ ಬಂದಿರುತ್ತೆ, ಅಷ್ಟೊಂದು ಭಯ ಆಗ್ತಿರುತ್ತೆ. ಆದ್ರೂ ಕೂಡ ಅವಳು ಅವಳ ಪಾಡಿಗಳು ಗಾಡಿನ ಓಡಿಸ್ಕೊಂಡು ಬರ್ತಾ ಇರ್ತಾಳೆ. ಇಲ್ಲಿ ನಳಂದ ಕೇಳ್ತಾಳೆ, ಕುಸುಮಾ ಅವರೇ, ನಿನ್ ಮಗ ಎಲ್ಲ ಹಾಳಾಗೋಯ್ತಾನೆ, ನನ್ನ ಮಗಳು ಜೀವನ ಹಾಳು ಮಾಡಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದಕ್ಕೆ ಇಲ್ಲಿ ಪೂಜಾ ಮತ್ತೆ ಹೇಳ್ತಾಳೆ, ಅಮ್ಮ ಇಲ್ಲಿ ಅತ್ತೆ ತಪ್ಪು ಏನು ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏಯ್ ಸುಮ್ಮನೆ ಇರು, ನಾವಿಲ್ಲಿ ಮಾತಾಡ್ಬೇಕಾದ್ರೆ ನೀನು ಬಾಯ ಹಾಕ್ಬೇಡ ಅಂತೆಲ್ಲ ಪೂಜಾ ಕೂಡ ಸುಮ್ಮನೆ ಆಗ್ತಾಳೆ. ಅದಾದ್ಮೇಲೆ ನಿಜ ಹೇಳಿ ಕುಸುಮಾ ಅವರೇ, ತಪ್ಪು ಮಾಡಿರೋದು ನಿನ್ನ ಮಗ, ಆದ್ರೆ ನೋವು ಅನ್ಭವಿಸ್ತಿರೋದು ನನ್ನ ಮಗಳು, ಇದು ಯಾವ ನ್ಯಾಯ ಅಂತೆಲ್ಲ ಕೇಳ್ತಾ ಇರ್ತಾಳೆ ನಳಂದ. ಇದಾದ್ಮೇಲೆ ಇಲ್ಲಿ ಕುಸುಮಾ ಮತ್ತೆ ಹೇಳ್ತಾಳೆ, ನಾವು ಕೂಡ ತುಂಬಾ ಪ್ರಯತ್ನ ಪಡ್ತಾ ಇದೀವಿ, ಭಾಗ್ಯನ ಜೀವನ ಈ ರೀತಿ ಆಯ್ತಲ್ಲ ಅಂತ ನೋವು ಇದೆ, ಅದೇ ರೀತಿ ಸಂಕಟ ಕೂಡ ಪಡ್ತಾ ಇದೀವಿ ಅಂತ ಕುಸುಮಾ ಹೇಳ್ತಾಳೆ. ಬಟ್ ಆದ್ರೆ ಇಲ್ಲಿ ಒಂದ್ ಕಡೆ ಭಾಗ್ಯ ಕಾರನ್ನ ಡ್ರೈವ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಆದ್ರೆ ಇಲ್ಲಿ ತಾಂಡವ್ ಹೇಳ್ತಾನೆ, ಭಾಗ್ಯ ನಿಧಾನಕ್ಕೆ ಓಡಿಸು, ನಿಧಾನಕ್ಕೆ ಓಡಿಸು, ನೋಡ್ಕೊಂಡು ಓಡಿಸು ಅಂತೆಲ್ಲ ಕೂಗಾಡ್ತಾನೆ. ಆದ್ರೆ ಏನು ಕೂಡ ಅವಳು ಕೇಳಿಸ್ಕೊಳೋದಿಲ್ಲ. ಯಾಕ್ರಿ ಅಷ್ಟೊಂದು ಭಯ ಆಗ್ತಿದ್ಯಾ, ಯಾಕೆ ನಾನು ಕಾರ್ ಡ್ರೈವಿಂಗ್ ಚೆನ್ನಾಗಿ ಮಾಡ್ತಾ ಇಲ್ವಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಇಲ್ಲ ಭಾಗ್ಯ, ಸ್ವಲ್ಪ ನಿಧಾನಕ್ಕೆ ಓಡಿಸು ಅಂತೆಲ್ಲ ಅವನು ಕೇಳ್ತಾ ಇರ್ತಾನೆ. ಆದ್ರೆ ಏನು ಕೂಡ ಅವಳು ಕೇಳಿಸ್ಕೊಳೋದಿಲ್ಲ. ಮುಂದೆ ಲಾರಿ ಇದೆ, ನೋಡ್ಕೊಂಡು ಓಡಿಸು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಅವಳು ಏನು ಕೂಡ ಕೇಳಿಸ್ಕೊಳೋದಿಲ್ಲ, ಜೋರಾಗಿ ಹೋಗ್ತಾನೆ ಇರ್ತಾಳೆ. ಆದ್ರೆ ಇಲ್ಲಿ ತಾಂಡವ್ಗೆ ಏನ್ ಹೇಳಿದ್ರು ಕೂಡ ಅವನು ಕೇಳಿಸ್ಕೊಂತಿರೋದಿಲ್ಲ. ಇನ್ನೇನು ಲಾರಿ ಹತ್ರ ಬಂತು, ಭಾಗ್ಯ ಲಾರಿ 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 ಅಂತ ಜೋರ ಬಡ್ಕೊಂತ ಇರ್ತಾನೆ. ಆದ್ರೆ ಅವಳು ಡೈರೆಕ್ಟ್ ಆಗಿ ಲಾರಿ ಹತ್ರ ಹೋಗಿ ಸ್ಟಾಪ್ ಅನ್ನ ಮಾಡ್ತಾಳೆ. ಇಲ್ಲಿ ನಳಂದ ಮತ್ತೆ ಹೇಳ್ತಾಳೆ, ನೋಡಿ ಕುಸುಮಾ ಅವರೇ, ನನ್ನ ಮಗಳು ಜೀವನ ಹಾಳಾಗ್ಬಾರ್ದು ಅಂತ ನೀವು ಮಾಡ್ತಾ ಇಲ್ಲ, ನನ್ನ ಮಗನ ಜೀವನ ಹಾಳಾಗ್ಬಾರ್ದು ನೀವು ಮಾಡ್ತಿರೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಮತ್ತೆ ಪೂಜಾ ಹೇಳಿ ಬರ್ತಾಳೆ, ನೋಡು ನಾವಾಗ್ಲೂ ಹೇಳುತ್ತಾನೆ ಮಾತಾಡ್ಬೇಕಾದ್ರೆ ಸೆಂಟ್ರಲ್ ಮಾತಾಡಬೇಡ ಅಂತ, ಸುಮ್ಮನೆ ತೆಪ್ಪು ಬಿದ್ದಿರು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ನಳಂದ ಮತ್ತೆ ಹೇಳ್ತಾಳೆ, ತಪ್ಪು ಮಾಡಿರೋದು ನಿನ್ ಮಗ, ನೋವು ಸಂಕಟ ಅನುಭವಿಸ್ತಿರೋದು ನನ್ನ ಮಗಳು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಇಲ್ಲಿ ಭಾಗ್ಯರ ಮಾವ ಮತ್ತೆ ಹೇಳ್ತಾರೆ, ನೋಡಿ ಅಮ್ಮ, ಇದು ಸಮಾಧಾನ ಮಾಡ್ಕೊಂತ ವಿಷಯ ಅಂತೂ ಅಲ್ವೇ ಅಲ್ಲ, ಆದ್ರೂ ಕೂಡ ದೊಡ್ಡವರಾಗಿ ನಾವೇ ಈ ರೀತಿ ಕಿರ್ಚಾಡಿದ್ರೆ ಮಕ್ಳ ಮೇಲೆ ಪರಿಣಾಮ ಬೀಳಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಕುಸುಮಾ ಮತ್ತೆ ಹೇಳ್ತಾಳೆ, ನಳಂದವರೇ, ತಪ್ಪು ಮಾಡಿರೋದು ನನ್ನ ಮಗ, ಅದಕ್ಕೋಸ್ಕರ ನಾನೇ ಕ್ಷಮೆ ಕೇಳ್ತೀನಿ, ಇನ್ಮುಂದೆ ಆ ರೀತಿ ಆಗ್ಲಿಕ್ಕೆ ನಾನು ಬಿಡೋದಿಲ್ಲ, ಇದನ್ನ ಸರಿ ಮಾಡೇ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ನಳಂದ, ನೋಡಿ ಕುಸುಮಾ ಅವರೇ, ಇಷ್ಟೆಲ್ಲ ಆದ್ರೂ ಕೂಡ ನೀವು ಇನ್ನು ತಪ್ಪನ್ನ ಸರಿ ಮಾಡ್ತೀನಿ ಅಂತ ಹೇಳ್ತಿರೋ ಹೊರತು ಈ ನೋವನ್ನ ಯಾರು ಹೇಳ್ಕೊಳ್ಳಿ ಅಂತೆಲ್ಲ ನಳಂದ ಕೂಡ ಹೇಳ್ತಾ ಇರ್ತಾಳೆ. ನೋಡಿ ತಪ್ಪಾಗೋಯ್ತು, ಇನ್ಮುಂದೆ ಆ ರೀತಿ ಆಗ್ಲಿಕ್ಕೆ ಬಿಡಲ್ಲ ಅಂತೆಲ್ಲ ಕುಸುಮಾ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ತಾಂಡವ್ ಮತ್ತೆ ಭಾಗ್ಯ ಇನ್ನೇನು ಲಾರಿಗೆ ಡಿಕ್ಕಿ ಹೊಡೆದೇ ಬಿಟ್ಟು ಅನ್ನೋದ್ರಲ್ಲಿ ಅಷ್ಟೊಂದು ಭಯ ಆಗ್ತಿರುತ್ತೆ ತಾಂಡವ್ಗೆ. ಬಟ್ ಆದ್ರೆ ಅವರು ಲಾರಿಗೆ ಡಿಕ್ಕಿನ ಹೊಡೆದಿರೋದಿಲ್ಲ, ಕರೆಕ್ಟಾಗಿ ಅಲ್ಲಿ ಹೋಗಿ ಅವಳು ಗಾಡಿನ ಸ್ಟಾಪ್ ಮಾಡ್ತಾಳೆ. ಏನ್ರಿ ಭಯ ಆಯ್ತಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಏ ಏ ಭಾಗ್ಯ, ಈ ರೀತಿ ಗಾಡಿ ಓಡಿಸೋದು ನನಗೆ ಜೀವನೇ ಹೋಯ್ತು ಅನ್ನೋ ರೀತಿ ಆಯ್ತು ಅಂತೆಲ್ಲ ತಾಂಡವ್ ಕೂಡ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ರೀ ಇವತ್ತೇನ್ ದಿನ ಗೊತ್ತಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಇವತ್ತೇನ್ ದಿನ ಅಂತೆಲ್ಲ ಅವನು ಕೂಡ ಜೋರಾಗಿ ಹೇಳ್ತಾ ಇರ್ತಾನೆ. ಇವತ್ತು ನಾವು ಮದುವೆ ಆಗಿರೋ ದಿನ ಅಂತೆಲ್ಲ ಹೇಳ್ತಾ ಇರ್ತಾನೆ. ಹೌದಾ ಅಂತೆಲ್ಲ ಹೇಳ್ತಾನೆ. ಬನ್ನಿ ಈಗ ನಾವು ಅದನ್ನ ಸೆಲೆಬ್ರೇಟ್ ಮಾಡಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಏನು ಇವಾಗ್ಲಾ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಹೌದು ಬನ್ನಿ ಈಗ ನಾವು ಶಾಪ್ ಹೋಗೋಣ, ಬಟ್ಟೆ ತಗೊಂಡು ಬಂದು ಅದನ್ನ ನಾವು ಸೆಲೆಬ್ರೇಟ್ ಮಾಡಬೇಕು ಅಂತೆಲ್ಲ ಭಾಗ್ಯ ಹೇಳ್ತಾಳೆ. ಅದಕ್ಕೆ ತಾಂಡವ್ ಈಗ ಮಾಡ್ಬೇಕಾ ಅದೆಲ್ಲ ಅಂತೆಲ್ಲ ತಾಂಡವ್ ಕೂಡ ಹೇಳ್ತಾ ಇರ್ತಾನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.